ಯುವ ಜನರು ರಕ್ತದಾನ ಮಾಡಿ ಅಮೂಲ್ಯವಾದ ಜೀವವನ್ನು ಉಳಿಸಲು ಸಾಧ್ಯವಾಗುತ್ತದೆ ಎಂದು ಆಪದ್ಬಾಂಧವ ವಿವಿಧೋದ್ದೇಶ ಸೇವಾ ಸಂಸ್ಥೆ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗ ಹಾಗೂ ಇನ್ನೇರ ವೀಲ್ ಕ್ಲಬ್ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ರಕ್ತದಾನ ಶ್ರೇಷ್ಠ ದಾನ ಶಿಬಿರವನ್ನು ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ಶಿಬಿರದ ಬಗ್ಗೆ ಪ್ರಕಾಶ್ ಕಿತ್ತೂರು, ರಮೇಶ್ ನಾಲ್ವಡಿ, ಮುತ್ತುರಾಜ ಅಡ್ಡುನಗಿ, ಶೋಭಾ ಹಿರೇಗೌಡರ ಅವರು ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗದ ಧಾರವಾಡ ಜಿಲ್ಲಾ ಅಧ್ಯಕ್ಷರದೇವಿ. ಮತ್ತು ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೋಕೆ ಏನು ಕಾರಣಪ್ಪ ಅಂತಂದರೆ, ನಮಗೊಬ್ಬರು ರಾತ್ರಿ 12 ಗಂಟೆಗೆ ಫೋನ್ ಮಾಡಿದ್ರು, ಹಿಂಗೆ ಬ್ಲಡ್ ಬೇಕಂತೇಳಿ. ಅವ್ರಿಗೆ ಎಲ್ಲಿ ಸಿಗಲಿಲ್ಲ, ನಾ ಅರೇಂಜ್ಮೆಂಟ್ ಮಾಡಿ ಕೊಟ್ಟೆ ಅವರಿಗೆ. ಬಟ್ ಇವತ್ತಿನ ದಿನ ಐತಿ, ರಕ್ತದಾನ ಶ್ರೇಷ್ಠ ದಾನ ಅಂತಾರೆ. ಬಟ್ ಬ್ಲಡ್ ಕೊಡಕ್ಕೆ ಬರ್ರಿಪ್ಪ ಅಂತಾರೆ, ಯಾರು ಒಬ್ಬರು ಬರೋದಿಲ್ಲ. ಬಟ್ ನಾವು ಇವತ್ತು ರಾಯಣ್ಣನ ಸ್ವಾತಂತ್ರ್ಯಕ್ಕಾಗಿ ನಾವಂತೂ ಹೋರಾಟ ಮಾಡಿಲ್ಲ. ಅದಕ್ಕೆ ನಾವು ರಾಯಣ್ಣನ ಜನ್ಮದಿನೋತ್ಸವ ಮತ್ತು ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡೀವಿ. ಯಾಕಂದ್ರೆ ನಾವು ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಡೋಕ್ಕಾಗಿಲ್ಲ, ಈ ರಕ್ತದಾನ ಮಾಡಿ ನಾವು ನಾಲ್ಕು ಮಂದಿ ಜೀವಾರ ಉಳಿಸೋಣ ಅಂತೇಳಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡೇವಿ. ಮತ್ತು ನಮ್ಮ ಆಪತ್ ಬಾಂಧವ ಸೇವಾ ಸಂಘದಿಂದ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರಿಂದ ರಕ್ತದಾನ ಇವತ್ತು ನಾವು ಹಮ್ಮಿಕೊಂಡೇವಿ. ಯಾಕಪ್ಪ ಅಂದ್ರೆ ರಕ್ತದಾನ ಕೊಡೋದ್ರೆ ಬರಕ್ಕೆ ಹೋಗೋದಿಲ್ಲ ಜನ. ಅದ ನೀವು ಎಲ್ಲಾರ ಹಿಂಗೆ ಎಣ್ಣೆ ಪಾರ್ಟಿ ಐತಿ, ಸೆರೆ ಪಾರ್ಟಿ ಐತಿ, ಎಲ್ಲ ಬ್ರ್ಯಾಂಡ್ ಅದಾವೆ ಬರ್ರಿ ಅಂತಂದ್ರೆ ಅವ ಒಬ್ಬಂಗೆ ಹೇಳಿದ್ರೆ 100 ಮಂದಿ ಕರ್ಕೊಂಡ್ ಬರ್ತಾನ ಅವ. ದಯವಿಟ್ಟು ಜನಕ್ಕೆ ನಾವು ಒಂದು ಮನವಿ ಮಾಡ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ, ಒಳ್ಳೇದಕ್ಕೆ ಅವಕಾಶ ಕೊಡ್ರಿ. ಒಳ್ಳೇದಕ್ಕೆ ರಕ್ತದಾನ ಶಿಬಿರ ಇದೆ, ನೀನು ಕೆಟ್ಟದಲ್ಲ, ಒಳ್ಳೇದಿದೆ. ನಾಲ್ಕು ನಾಲ್ಕು ಜೀವ ಉಳಿತಾವೆ. ಅದನ್ನು ಬಿಟ್ಟು ಇವತ್ತು ಕೆಟ್ಟದಿಂದ ಜನ ಬೆನ್ನತ್ತಿ ಹಾಳಾಗಿ ಹೊಂಟು ಬಿಟ್ರೆ. ಅದಕ್ಕೆ ಎಲ್ಲರೂ ಸುಧಾರಿಸಿ ಅಂತ ಹೇಳ್ತಾ ಈ ಒಂದು ನಮ್ಮ ಸಂಘಟನೆ ಒಳಗಿಂದ ಎಲ್ಲರೂ ಮಂಜುನಾಥ್ ತಿಂಗಳಳ್ಳಿ ಮತ್ತು ಮಂಜುನಾಥ್ ಕಿತ್ತೂರು, ಪ್ರಕಾಶ್ ಬರ್ಬೋದು, ಮಂಜು ಕಳಸಪ್ಪನವರು ಎಲ್ಲರೂ ಇದ್ದೀವಿ. ಅದಕ್ಕೆ ದಯವಿಟ್ಟು ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಈಗ ನಾವು ಸುಮಾರು ಒಂದು 10-15 ವರ್ಷದಿಂದ ರಕ್ತದಾನ ಶಿಬಿರ ಮಾಡ್ಕೊತ ಬಂದೀವಿ. ನಮ್ಮ ಸ್ನೇಹಿತರಾದ ಮುತ್ತುರಾಜ್ ಅಡ್ಡುನಿಗೆ ವರ್ಕ್ ಬ್ಲಡ್ ಕಿಂಗ್ ಅಂತೇಳಿ ನಾವು ಕರಿತೀವಿ, ಯಾಕಂದ್ರೆ ತಪ್ಪಾಗೋದಿಲ್ಲ. ಸಾಕಷ್ಟು ಒಂದು 40 ಬಾರಿ ಬ್ಲಡ್ ಡೊನೇಟ್ ಮಾಡ್ಯಾರ. ಇವರೇ ನಮಗೆ ಸ್ಫೂರ್ತಿ. ನಾವೆಲ್ಲ ಒಂದು ಟೀಮ್ ಕಟ್ಕೊಂಡು ಒಂದು ಆಪದ್ ಬಾಂಧವ ಅಂತ ಟ್ರಸ್ಟು, ಲೋಕಾಯುಕ್ತ SP ಸಾಹೇಬರು, ಬಿಸ್ನಳ್ಳಿ ಸಾಹೇಬರು ಒಂದು ಇದಕ್ಕೆ ಸ್ಫೂರ್ತಿ. ಅವರು ಒಂದು ಏನೋ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತೇಳಿ ಮತ್ತು ನಾವು ಇದನ್ನೆಲ್ಲ ನೋಡಿಕೊಂಡು ನಮ್ಗೆ ಹೆಚ್ಚಿನ ಒಂದು ನಮ್ಮ ಆಪದ್ ಬಾಂಧವ ಅಂತ ಟ್ರಸ್ಟ್ ಸ್ಥಾಪನೆ ಮಾಡಿ ಇದರ ಅಡಿಯೊಳಗೆ ಈಗ ರಕ್ತ ಮಾರ್ಕೆಟ್ನಲ್ಲಿ ಎಲ್ಲ ಸಿಗ್ಬೋದು, ಆದ್ರೆ ರಕ್ತ ಸಿಗೋದಿಲ್ಲ. ಒಂದು ಬಾಟ್ಲಿ ಕೊಟ್ಟು ಒಂದು ಬಾಟ್ಲಿ ತೊಗೋಬೇಕು. ನಾವೇನು ಮಾಡ್ತೀವಿ, ಯಾರಾದರೂ ಇಲ್ಲಿ ಬಂದಂಥವ್ರು ಮತ್ತು ಈ ಮೀಡಿಯಾದ ಮೂಲಕ ಯಾರಾದರೂ ನಮ್ಮ ನಂಬರ್ ತೊಗೊಳ್ರಿ, ನಮ್ಮದು ಆಪದ್ ಬಾಂಧವ ಟ್ರಸ್ಟ್ ಐತಿ, ನಮ್ಮ ಸೋದರರು ಅದಾರ, ಇವೆಲ್ಲ ಕ್ಲಬ್ಬು, ರಾಯಣ್ಣ ಸಂಘಟನೆ, ಇದ್ರ ಮೂಲಕ ನಾವು ಯಾರಿಗಾದರೂ ಬ್ಲಡ್ ಬೇಕಂತಂದ್ರೆ ಕೆಲವೇ ನಿಮಿಷದಲ್ಲಿ ನಾವು ಬ್ಲಡ್ ಕೊಡ್ತೇವೆ. ಮತ್ತು ಬ್ಲಡ್ ಕೊಡುವುದರಿಂದ ಯುವಕರಿಗೆ ಆರೋಗ್ಯವಂತರಾಕಾರ ಮತ್ತು ಹೊಸ ರಕ್ತ ಬಂದು ಹೊಸ ರಕ್ತ ಕಣಗಳ ಉತ್ಪತ್ತಿಯಾಗಿ ಹೆಚ್ಚು ವಯಸ್ಸು ಅವರಿಗೆ ಹೆಚ್ಚಿನ ವೃದ್ಧಿ ಉತ್ಪತ್ತಿ ಆಕತಿ ಮತ್ತು ಸಮಾಜಕ್ಕೊಂದು ಹೆಚ್ಚಿನ ನಾವು ಕೊಡುಗೆ ಕೊಟ್ಟಂಗೆ ಆಕತಿ. ಮತ್ತು ಎಲ್ಲ ಜನಾಂಗದವರಿಗೆ ರಕ್ತ ಕೊಡಲಿ ಅಂತ ನಾವು ಸ್ಫೂರ್ತಿ ಕೊಟ್ಟಂಗೆ ಆಕತಿ ಮತ್ತು ಒಂದು ನೂರಾರು ಜೀವಗಳನ್ನು ಬದುಕಿಸ್ದಂಗೆ ಆಕತಿ. ಹಿಂಗೆ ಇದು ಮುಂದುವರಿಲಿ. ಈ ಮೀಡಿಯಾದ ಮೂಲಕ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಧಾರವಾಡನಿಂದ ಬಂದಿರೋದು. ನಾನು ಅಧ್ಯಕ್ಷರಾದಂಥ ಶ್ರೀಮತಿ ಶೋಭಾ ಹಿರೇಗೌಡ ಅವರು, ಸೆಕ್ರೆಟರಿ ಯಶೋಧ ಅವರು, ಇವರು past president Surekha Patil, immediate past president Preethi Mantri ಅವರು ಬಂದಿರೋದು. ರಕ್ತದಾನ ಇದೊಂದು ಒಳ್ಳೆಯ ಕಾರ್ಯಕ್ರಮ. ರಕ್ತದಾನದ ಬಗ್ಗೆ ಎಲ್ಲರಿಗೂ ಜಾಗೃತಿ ಮೂಡಲಿ ಅಂತ ಹೇಳಿ ನಾವು ಇವತ್ತು ಎಲ್ಲರಿಗೂ ಇದೊಂದು ರಕ್ತದಾನ ಹಮ್ಮಿಕೊಂಡಿದ್ದೀವಿ. ಎಷ್ಟೋ ಆರೋಗ್ಯ ಇಲ್ಲದವ್ರಿಗೆ ರಕ್ತದ್ದು ಬಹಳ ಅವಶ್ಯವಾದ ಇರ್ತೈತಿ. ಅದು ಹೆಂಗೆ ಕೊಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಇಂಥ ಕಾರ್ಯಕ್ರಮದಿಂದ ಎಲ್ಲರಿಗೂ ಆರೋಗ್ಯದಿಂದ ಇರಲಿಕ್ಕೆ ಇದೊಂದು ರಕ್ತದಾನ ನಾವು ಒಂದು ಶಿಬಿರ ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ತೇನೆ.
ನನ್ನ ಹೆಸರು ಮುತ್ತುರಾಜ್ ಅಡ್ಡುನಿಗೆ ಅಂತೇಳಿ. ಮಾನವನ ಜೀವನದ ನಡುವಿನ ಈ ಅಂತರ ಪಯಣದಲ್ಲಿ ಸಾಕಷ್ಟು ಹಲವಾರು ಬಗೆಯ ಸಮಾಜ ಸೇವೆಯಲ್ಲಿ ನಾವು ನೀವೆಲ್ಲ ತೊಡಗಿಕೊಂಡಿರ್ತೇವೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಆಪತ್ ಬಾಂಧವ ವಿವಿಧೋದ್ದೇಶಗಳ ಸೇವಾ ಸಂಸ್ಥೆ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನ ಬಳಗದಿಂದ ಹಾಗೂ ಇನ್ನರ್ will club of Dharwad ವತಿಯಿಂದ ರಕ್ತದಾನ ಶಿಬಿರ ಇಟ್ಟುಕೊಂಡಿದ್ವಿ. ಈಗ ಒಂದು ಮಗು ಸದೃಢವಾಗಿ ಆರೋಗ್ಯಪೂರ್ಣವಾಗಿ ಬೆಳೆಯಲು ತಾಯಿ ಹಾಲು ಭಾಳ ಅವಶ್ಯ. ಅದೇ ರೀತಿ ಒಬ್ಬ ರೋಗಿ ಬದುಕುಳಿಯಲು ರಕ್ತವು ಅಷ್ಟೇ ಅವಶ್ಯ. ತಾಯಿ ಹಾಲಿಂದ ಮಗು ಬದುಕ್ಬೋದು, ಆದ್ರೆ ರಕ್ತ ಇಲ್ದ ಒಂದು ನಿಮಿಷ ಕೂಡ ರೋಗಿ ಬದುಕಲಾರ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಅದಕ್ಕೆ ತಾಯಿ ಕರುಣೆ ಭಾಳ ಐತೆ ನಮ್ಮ ಮೇಲೆ. ತಾಯಿ ಸಾಕಷ್ಟು ರಕ್ತ ಹರಿಸಿ ನಮ್ಗೆ ಜನ್ಮ ಕೊಟ್ಟಾಳ. ಬಟ್ ಆ ತಾಯಿ ಋಣ ತೀರ್ಬೇಕಂದ್ರೆ ನಾವೆಲ್ಲರೂ ರಕ್ತದಾನ ಮಾಡಬೇಕು. ಯಾಕಂತಂದ್ರೆ ಸಮಾಜ ನಮಗೇನು ಕೊಟ್ಟಿದ್ದು ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಕೊಡ್ತೇವಲ್ಲ ಅದು ಭಾಳ ಇಂಪಾರ್ಟೆಂಟ್ ಇರ್ತೈತೆ. ಹೀಗಾಗಿ ಇವತ್ತು ನಮ್ಮ ಆಪತ್ ಬಾಂಧವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನ ಬಳಗದಿಂದ ನಾವು ಈ ಒಂದು ವರ್ಷದಲ್ಲಿ 8ನೇ ಈ ರಕ್ತದಾನ ಶಿಬಿರ ಇಟ್ಟಿರೋದು, 8ನೇ ಕ್ಯಾಂಪ್ ನಾವು ಮಾಡ್ತಾ ಇದ್ದು. ಸೊ ಸಾಕಷ್ಟು ಈಗ ಕಳೆದ ಬಾರಿ ನಾವು 170, 80 ಈ ಥರ ನಾವು ಮುರುಘಾಮಠ ಜಾತ್ರೆಯಲ್ಲಿ ಕಳೆದ ಸಲ ಇಟ್ಕೊಂಡಾಗ 70 ಜನ ಕೊಟ್ಟರು. ಅದೇ ರೀತಿ ಗುಂಬಗೋಳ ಗ್ರಾಮದಲ್ಲಿ ಇಟ್ಕೊಂಡಾಗ 120 ಜನ ಕೊಟ್ಟರು. ಹಿಂಗೆ ಜಾತ್ರೆ ಮಹೋತ್ಸವವಾಗಿ ನಾವು ರಕ್ತದಾನ ಶಿಬಿರ ಇಟ್ಕೊಂಡಿವಿ. ಈ ಸೊ ನೀನಿವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನ ಜನ್ಮ ದಿನೋತ್ಸವ ಅಂಗವಾಗಿ ಇವತ್ತು ನಾವು ರಕ್ತದಾನ ಶಿಬಿರ ಇಟ್ಕೊಂಡಿವಿ. ಈಗಾಗಲೇ ಒಂದು 20 ಜನ ರಕ್ತದಾನ ಮಾಡ್ತಾರೆ. ಸಂಜೆ 5 ಗಂಟೆ ಮಟ್ಟ ಅಂದರೂ 100 ಜನ ರಕ್ತದಾನ ಕೊಡ್ತಾರೆ. ನಾವು ಕೇಳ್ಕೋದೇನಪ್ಪ ಅಂದ್ರೆ ಮನುಷ್ಯ ಸ್ವಾರ್ಥಿಯಾಗಿ ಬದುಕಬೇಡಿ. ಸ್ವಾರ್ಥಿಯಾಗಿ ಬದುಕು ಅದು ಒಂದು ಭಾಳ ಒಂದು ಇದು ಸ್ವಾರ್ಥಿಯಾಗಿ ಬದುಕುದು ಭಾಳ ಅನ್ಯಾಯದ ಕೆಲಸ. ಅದಕ್ಕೆ ನಿಸ್ವಾರ್ಥಿಯಿಂದ ಸೇವೆ ಮಾಡ್ತಾ ಸಮಾಜಕ್ಕೆ ಒಳಿತನ್ನು ನಾವು ನೀವೆಲ್ಲ ಮಾಡೋಣ. ರಕ್ತದಾನ ಬಹಳ ದಾನ. ಯಾಕಂತಂದ್ರೆ ಇವತ್ತು ತಾಯಿ ನಮಗೆ ಸಾಕಷ್ಟು ರಕ್ತ ಹರ್ಸ ಜನ್ಮ ಕೊಟ್ಟಾಳ. ಆ ತಾಯಿನ ತೀರ್ಬೇಕಂದ್ರೆ ನಾವೆಲ್ಲರೂ ರಕ್ತದಾನ ಮಾಡ್ಬೇಕಂತ ಹೇಳಿ ಇವತ್ತೆಲ್ಲರೂ ರಕ್ತದಾನ ಮಾಡತ್ತೀರಿ. ಅವ್ರಿಗೂ ನಾವು ತುಂಬ ಒಂದು ಸಂಸ್ಥೆ.
ಈ ಸಂದರ್ಭದಲ್ಲಿ ಮುತ್ತು ಕಳಸನಪ್ಪನವರ, ಮಂಜುನಾಥ್ ಹಿಂಗಹಳ್ಳಿ, ಯಶೋಧಾ ಅಂಗಡಿ, ಪ್ರೀತಿ ಮಂತ್ರಿ, ಸುರೇಖಾ ಪಾಟೀಲ ಉಪಸ್ಥಿತರಿದ್ದರು.